ಭದ್ರಿಕಾಲ ತಳುವಾರ ಕುಬಸ ತಗೊಂಡ ಕುಂತಾನ ನೋಡ ಅಗಸಿಯ ಹೊರಗ.
ಒಳಗ ಆಗಿ ಆಗ ಆಗಿ ಆಗ
ಭದ್ರಿಕಾಲ ತಳವಾರ ಕುಬಸ ತಗೊಂಡ ಕುಂತಾನ ನೋಡ ಅಗಸಿಯ ಹೊರಗ.
ಒಳಗ ಆಗಿ ಆಗ ಆಗಿ ಆಗ
ಸುತ್ತ ಲಿಂಗಕ್ಕ ನಮಸ್ಕಾರ ಮಾಡ್ಯಾನ, ದೇವರ ಕುಂತಾನ ನೋಡ ಗುಡಿಯಾಗ, ಅವ ಇರ್ತಾನ ಅಂತ ರಂಗದಾಗ.
ಆಗ
ಪರಶಿವ ಅಂಬವ ಟಂಗ ಒಡದಾನ, ಅವನ ಹೆಸರ ಹೇಳಬೇಕ ಈಗ.
ಈಗ ಆಗಿ ಆಗ ಆಗಿ ಆಗ
ಪರಶಿವ ಅಂಬವ ಟಂಗ ಹೊಡ್ದಾನ ಬಂದಲ್ಲಿ.
ಟೆಂಗ್ ಟೆಂಗ್ ಹೊಡ್ದಾನ.
ಪರಶಿವ ಅನ್ನಮ್ಮವ ಟಂಗ್ ಹೊಡ್ದಾನು, ಅವನ ಹೆಸರು ಕೇಳ್ತಾನ.
ಕವಿ ಕೇಳ್ತಾನ.
ನಿನ್ನಿನ ಬಾಳ ಕೇಳಿದ್ರ ನಾವು ಬರೀ ಎರಡ ಎರಡ ವಿಷಯ ಕೇಳ್ಯಾನ.
ಎರಡ ಶಬ್ದ. ಹೌದ್ ಹೌದ.
ದೇಹಕ್ಕ ಜೀವಕ್ಕ ಯಾವ ತಾರೀಕಿಗೆ ಲಗ್ನ ಆಗೈತಿ?
ಹಾ ಹಾ.
ಪರಶಿವ ಅಂಬವ ಟಂಗ್ ಹೊಡ್ದಾನ, ಅವನ ಹೆಸರೇನು?
ಏನಂತ ಕೇಳ್ಯಾರ?
ಹಾ, ಮತ್ತ ಇದ್ರ ಸುಳ್ಳು ಅಂದ್ರ ಹಾಡು ಹುಡುಗಿ ಸಿರಿ ಕಳಿ ಅಂದಾನ.
ಎರಡ ಶಬ್ದ ಕೇಳಿವ. ನಾವಂದಿಲ್ಲ ಮತ್ತ.
ನಾವಂದಿಲ್ಲ, ಕವಿ ಅಂದಾನ.
ಅವ ತೇರ್ದಾಳ ಕವಿ ಅಂದಾನ.
ಹೌದು.
ನಾವೇನ್ ಮಾಡಿಲ್ಲ ಮತ್ ನೀ ಇಲ್ಲ ನಮ್ಮ ಮೇಲೆ ಬಂದ್ಗಿಂದಿ.
ಹೌದೌದು.
ನಾವ್ ಅಪ್ಪಕ್ಕಿ ಅಲ್ಲ.
ಹಾ ಹಾ.
ಸುಮ್ಮ ಮಾಡಿಕೊಟ್ಟಾನ ಹಾಡ್ಕೋತ ಹೊಂಟಿವ್.
ಹೌದೌದು.
ಯಾಕಲ್ಲ ಸಿರಿ ಕಳ್ತನ್ ಪಾರಿ ಕಳ್ತನ್ ಸಿಟ್ಟು ಗಿಟ್ಟು ಗೆದ್ದಿರಿ ನೀವು.
ನಾನೇ ಸಿಟ್ಟಿಗೆ ಹಾಕೋಬೇಡ.
ಹೇಳ್ಬೇಡ.
ಅವ ಗುರು ಅಂದಾನ ಹಂಗ ಕವಿ ಮಾಡ್ದ.
ಸಿಟ್ಟಿಗೆ ಸಿಟ್ಟಿಗೆ ಅದ್ರ ಮಜಲು ಆಗೋದಿಲ್ಲ ತಮ್ಮ. ಎಷ್ಟು ಶಾಂತ ಹಾಡ್ತಿಯಲ್ಲ ಅಷ್ಟು ಚಲೋ ಆಕತ್ ಸಭಾಕ. ಮತ್ ನೀವ ತಟ್ಟಿ ಮೋರಿ ನಂದ ತಟ್ಟಿ ಮಾರಿ ಆತ ಅಂತ ಚಂದ ಆಗೋದಿಲ್ಲ. ಅದಕ್ಕೆ ಇವು ಎರಡ ಶಬ್ದ ಕೇಳಿವು.
ಹಾ ಹಾ.
ಇವು ಎರಡ ಶಬ್ದ ಮುಂದಿನ ಪಾಳೆ ಕುಲ್ಲ ಮಾಡ.
ಯಾರ ಶಬ್ದ?
ಹಾ ಹಾ.
ಈ ಪದ ಮುಗಿಯೋರ್ ಏಕ ಪದ ನಾನು ಸವಾಲು ಕೇಳಿನಿ.
ಸವಾಲ್ನ ಕೇಳಿ.
ಪೂರ ಈ ಪದ ಮುಗಿಯೋಟ ನಿನ್ನ ಜವಾಬ್ ನಾ ಕೊಟ್ಟನ.
ಕೊಟ್ಟಿವ.
ಈ ದೇಹಕ್ಕ ಜೀವಕ್ಕ ಯಾವ ತಾರೀಕಿಗೆ ಲಗ್ನ ಆಗೈತಿ? ಪರಶಿವಮ್ಮ ಅವ ಟಂಗ್ ಹೊಡ್ದಾನು, ಅವನ ಹೆಸರು ಏನು?
ಹಾ ಹಾ. ನಿನಗತನ ಅರ್ಧ ಮುರ್ಧ ಒಂದ್ ನುಡಿ ಹೇಳ್ಕೇಸಿನಿ ಜವಾಬ್ ಕುಲ್ಲ ಆತ.
ಪೂರ.
ಮೂರನೇ ಸವಾಲ್ ನಾಲ್ಕನೇ ಸವಾಲ್ ಅಂತ ನಾ ಹೇಳೋದಿಲ್ಲ.
ಹಾ ಹಾ.
ಇಡೀ ಪದಾನ ಜವಾಬ್ ಆತ್ನಿಂದ.
ಪದಕ್ ಪದನ ಜವಾಬ್ ಮಾಡುದು ನಿಂದ.
ಜವಾಬ್ ಮುರಿದಿವ.
ಹಾ ಹಾ ಹಾ.
ಎರಡ ಶಬ್ದ ಸವಾಲ್ ಕೇಳಿವ್ರಿ.
ನೋಡು ನಿನ್ನ ಪಾವರ್ ಇದ್ರ.
ಪಡಿಕೆ ಕಟ್ಟಿದ್ರ ನಿಮ್ದು ನೋಡ್ ಹೇಳ್ರಿ.
ಹಾ ಹಾ.
ಇರ್ಲಿಕ್ಕೆ ಸುಮ್ ಶಿವಣ್ಣ ಬಂದಂಗ ಮಾರ್ಸ ಬಂಗಾರಗಿನಿ.
ಹೌದೌದು. ಕ್ವಾರಾಳ್ಯಾವ ಮಾಡ್ಯಾವ ಅಂತ ಪದ ಕ್ವಾರಾಳ್ಯಾವ.
ಯಾಕರಲ್ಲ.
ಕ್ವಾರಾಳಿ ಮೌಲ ಅಂತ. ಇದನ್ನ ಹೇಳಿವ ಕ್ವಾರಾಳಿ ಅವಂಗ ಹೊಸ್ತಾದನ್ಸಿದು ನಾಡ ಮ್ಯಾಗ, ಆ ಕುಂಡಿ ಹೊಳಸಿ ವಾದು ಸಬದಾಗ ಸಬದ.
ಆಗ ಸಬದಾಗ ಸಬದಾಗ
ಎಂತ ಪಾಕಂಡ ಹಾಡವ್ನ ತುಳಿಯುವ ಪಾತಾಳದಾಗ.
ಆಗ ಆಗಿ ಅಗಿ ಅಗಿ
ಇದನ್ನ ಸುಳ್ಳ ಅಂದಿ ಸಬದಾಗ, ಆ ತೇಲಿ ಬೋಳಿಸಿ ಕಳಿಸಿ ನಿಮ್ಮ ಅಂದ್ಯಾಗ, ಯಾಕ ನೀರ ತಂದಿ ಕಣ್ಣಾಗ ಕಣ್.
ನಾಗ ಕಣ್ಣಾಗ ಕಣ್ಣಾಗ.
ವಾಂಡ ಹುಡುಗರು ನಿನ್ನ ಎಳದ ಓದಾರು ಸಂಧ್ಯಾಗ. ಕವಿ ಹುಟ್ಟುದು ತೆರಾಳದಾಗ ಆ ಪ್ರಭು ಸವಿದಯ ನಮ್ಮ ಮ್ಯಾಗ ಸೌರಾಗಾರನ್ ಹಸ್ತ ಕೇಳ ತಲಿ ಮ್ಯಾಲ.
ಮ್ಯಾಗ ತಲಿ ಮ್ಯಾಗ ತಲಿ ಮ್ಯಾಗ.
ಭಕ್ತಿ ಇಟ್ಟ ದುರ್ಗ ಮುಕ್ತಿ ಸಿಗುವುದು ಬೇಗ. ತಾರ ಸರಳ ಮಾರ್ಗ ನೀನು ಹಿಡಿಯಾಕ, ಗುರುವಿನ ಪದಕ ಹೋಗಿ ಹೊಂದ್ಯಾಕ. ಆ ದೇಹದೊಳಗ ಜೀವ ಗಂಡ ಐತಿ ಜ್ಞಾನ ಸಿಂಧು ತಗದ ನೋಡಾಕ. ನಾ ಕೇಳಿದ್ದೆಲ್ಲ ನೀ ಹೇಳಲಿಲ್ಲ.
ಹೌದು.
ಬಪ್ಪಾರೆ ಹರದಾಸ ಅಂತ.
ಹೌದು. ಅದಿರ್ಲಿ ಬಿಡು, ತಾಯಿ ಪಾತಳಗ ಜನ್ನತ್ ಐತೆ ಅಂತ ಜನ್ನತ್ತ.
ಯಾರಂದ್ರು?
ಈಕೆ ಅಂದಾಳಲ್ಲ.
ತಾಯಿಯ ಪಾದದ ತೆಳಗ ಮಾಕೆ ಕದಮ್ಕ ನಿಚ್ಚ ಜನ್ನತ್ತ ಹಾಯ್.
ಜನ್ನತ್ ಐತೆ ಅಂತ. ಹಾ ಹಾ.
ಇದ ಹುಡುಗಿನ ಹೇಳಿದ್ದ.
ಇದ ಹುಡುಗಿ ಹೇಳಿದ್ದ ಕಡ್ಡಿ ಹಾಕವ ಅಂದ.
माँ के कदम के नीचे जन्नत है, वो सब भी सही है।
ಹಾ ಸರಿ.
सही है। माँ के कदम के नीचे जन्नत है कर को कौन कहे? बेटा कहे।
ಬೇಟಾ ಕಯ್ಯ. ಮತ್ ನಾಯಿ ಕಯ್ಯ.
जोरू को मर्द नहीं कहे।
ನಾಯಿ ಕಯ್ಯ ಅಂದ್ರೆ ಕನ್ನಡ.
ತಾಯಿಗೆ ಮಗ ಅಂದಾನ.
ಹಾ ಹಾ. ಹೌದೌದು.
ತಾಯಿಯ ಪಾದದ ತೆಳಗ ಸ್ವರ್ಗ ಐತೆ ಅಂತೆ.
ಹಾ ಹಾ.
ಕರೆ ಹೆಂಡತಿ ಪಾದದ ತೆಳಗ ಸ್ವರ್ಗ ಐತೆ ಅಂತ ಯಾ ಗಂಡನು ಅಂದಿಲ್ಲ.
ಗಂಡ ಅಂದಿಲ್ಲ, ಮಗ ಅಂದ ನಾವು.
ಮಗ ಮತ್ತು ದೇವ್ರ ತಾಯಿ ತಂದಿನ ದೇವ್ರ ಮಗಗ.
ಹೌದು, ನೀ ಅವ್ನು ಸಣ್ಣದಿರ್ತಾನೆ, ಅವನ ಮುಕ್ಳು ತೊಳ್ದಿ, ಅವನ ಕಾಲ್ ತೊಳ್ದಿ, ಅವನ ಮೈ ತೊಳ್ದಿ, ಎಲ್ಲ ಮಾಡಿ ಸಣ್ಣ ಕೂಸಿತ್ತು.
ಹಾ ಹಾ. ಹೌದು. ಹೌದು ಹೌದು.
ಅದಕ್ಕೇನು ತಿಳ್ತಿದ್ದಿಲ್ಲ.
ಹಾ ಹಾ.
ಅದಕ್ಕೆ ನಮ್ಮ ಅವನ್ ತೆಳಗ ಜನ್ನತೈತೆ ಅಂತ ಹೇಳ್ಯಾನ.
ಹೌದೌದು, ತಾಯಿ ಪಾದದ ತೆಳಗ ಸ್ವರ್ಗ ಐತೆ ಅಂತ ಮಗ ಅಂದಾನವ.
ಹಾ ಹಾ.
ಯಾವ ಗಂಡ ಹೆಂಡತಿಗೆ ಅಂದಿಲ್ಲ.
ಗಂಡ ಯಾವಾರ ಅಂದ್ರೆ ತೋರ್ಸ್ಕೊಂಡ್ ನಮಗ.
ಅಂದಿದ್ರು ತೋರಿಸ್ಕೊಡ.
ಹಾ, ಇಂಥ ಒಂದಾನ ಅಂತ ಹೇಳಿ.
ಹೌದೌದು, ಅದು ಕರೆ ಐತಿ.
ಹಾ.
ತಾಯಿಗೆ ಮಗ ಅಂದಾನ.
ಅಂದಲ್ಲ.
ತಾಯಿಯ ಪಾದದ ತೆಳಗೆ ಸ್ವರ್ಗ ಐತೆ ಅಂದಾನ.
ಅಂದಾನ ಅಂದಾನ.
ಕರೆ ಹೆಂಡತಿ ಪಾದದ ತೆಳಗ ಸ್ವರ್ಗ ಐತಿಪ್ಪ ಅಂತ ಯಾವನು ಅಂದಿಲ್ಲ, ಯಾವ ಬರ್ದಿನೂ ಇಲ್ಲ.
ಗಂಡನ ಅಂದಿಲ್ಲ.
ಹೌದು.
ಹೇಳಿ ನೋಡಕ್ಕೆ.
ಮತ್ ಹಂಗೇನಾದ್ರು ಬಂದು ಹೇಳ.
ಹಾ ಹಾ.
ಇವತ್ತೇನಾಗತ್ತ ಆಗ್ಯಾವಲ್ಲ ಕಣ.
ಅವ್ರವ್ರು ನೋಡಿ ಛತ್ತೀಸ್ಗಢ ದೇವತಾರಂತ, ದೈತ್ರ 66 ಕೋಟಿ ಅಂತ, ಅಟ್ರು ಕುಡ್ಕ್ಯಾಶೆ ಕೈ ನಡೀತಂತ, ಎಲ್ಲಿ ಹುಳ ಜಾಗ ಆಗ್ಲಿಲ್ಲ ಅಂತ ಅವ್ರಿಗೆ.
ಹಾ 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 ಹಾ
ಇವ್ರವ್ ಆಕಳು ತುರುಪ್ತಾ ತಾಯಿ ಹಾದ್ಲಂತ.
ಇವ್ರವು ಆಕಳ ರೂಪ ತಾಳೆ ಹೋದ್ಲಂತ.
ಹ್ಮ್ ಹ್ಮ್ ಅಷ್ಟು ದೇವತಾರ ಎಲ್ಲಾರು ಒಳಗಿಟ್ಕೊಂಡು ಹೊಟ್ಯಾಗ.
ಹಾ ಹಾ ಒಳಗಿಟ್ಕೊಂಡ.
ಒಬ್ಬಾಯಿ ಕೊಡಲ್ಲಂತ, ಆಕೆ ಒಬ್ಬಾಯಿ ಕೊಡಲ್ನು, ಆಕೆ ಹಿಕ್ಕಟ್ ಬಂದು ಕೇಳಿಲ್ಲಂತ, ನನಗಡೆ ಜಾಗ ಕೊಡಂತ ಕೇಳಿರಂತ.
ಹಾ ಹಾ ಹೌದು. ಹಾ ಹಾ
ಯಾಕೆ ನೀನ್ ಈ ದೌಡ್ ಬರ್ಲಿಲ್ಲ, ಜಾಗ ಇರ್ಲಿಲ್ಲ, ಮತ್ ಹಿತ್ತರ್ ಬಾಗಲ ಒಂದ್ ಕುಲ್ಲ ಐತಿ ಅಲ್ಲಿ ಕುಂಡ್ರ ಅಂದ್ರ ಟಾಯ್ಲೆಟ್ ರೂಮ್ನ್ಯಾಗ.
ಹಾ ಹಾ ಹೌದು ಹೌದು. ಹಾ ಹಾ
ಹೆಂಗ ಮತ್ ನಾ ಹೆಂಗ ಅಲ್ಲಿ ಕುಂಡ್ರಲ್ಲ ಅನ್ಕೋಲೆ, ಆದ್ರ ಯಾವ್ದಕ್ಕ ನನಗೆ ಅಲ್ಲಿ ಇರ್ಲಿ ಜಾಗ ಅಂತ ಹೇಳಿ ಕೇಸಿ ಅಲ್ಲೇ ಕೂತ್ಲಂತ.
ಹಾ ಹಾ ಅಲ್ಲೇ ಕುಂತಾಳ.
ಈ ಸದ್ಯಕ್ಕೆ ಆಕಳ ಮುಕ್ಕಳ ಪೂಜೆ ಆಕೈತಿ ಅಂತ ಹೇಳ್ತಾಳ.
ಹೌದು, ಖರೆ ಐತೆ ಅದು.
ಹೌದು, ಖರೆ ಐತಿ ಹೇಳುದು.
ಹೌದಿಲ್ಲ?
ಹಾ ಹಾ
ಹೌದು,
ಆಕಳ ಪೂಜೆ ಆಗೋದು ಕರೇನ?
ಹೌದು.
ಕರೆ ದೈತರಿಗೆ ದೇವತಾರಿಗೆ ಬಿದ್ದು ನಡೆದಾಗ ದೈತರು ಹೋಗಿ ಹೊಕ್ಕೊಂಡ್ರು ಹೊಟ್ಯಾಗ, ಏನ್ ದೇವತಾರ ಹೋಗಿ ಹೊಕ್ಕೊಂಡ್ರು?
ಹಾ ಹಾ ಮೊದಲು
ದೇವತ್ಯಾರ ಹೋಗ್ಕೊಂಡಾರಲ್ಲ,
ಮೊದಲಾಗ್ಲಿ ಕೆಟ್ಟಾಗ್ಲಿ ಅವ್ರ ಹೊಕ್ಕೊಂಡಾರ, ನಾವ್ ಯಾರು ಹೊಕ್ಕೊಂಡಿಲ್ಲ.
ಹಾ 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 ಹಾ
ಎಲ್ಲಾರು ಸವಾರ ಮಾಡಿದ ಕಿಕ್ಕೆ ಅಂತ.
ಹಾ ಹಾ
ಏನ್ ನಿಮ್ಮ ಅವನ ಕಡೆ ನಿಮ್ಮ ಅಪ್ಪನ ಕಡೆ ಏನಾಗಿಲ್ಲ.
ಹೌದು.
ದುರ್ಗಿ ಅವತಾರ ತಾಳ್ಕೆ ಸಂಹಾರ ಮಾಡಿದಾಕೆ ನಾನ, ಮಹಿಷಾಸುರ ಅವತಾರ ತೊಟ್ಟು ಸಂಹಾರ ಮಾಡಿದಾಕೆ
ಹಾ ಹಾ ಮಹಿಷಾಸುರ ಮರ್ದವ್ರಿಗೆ ಅವತಾರ ತೊಟ್ಟು ಮಹಿಷಾಸುರನ ಮರ್ದಂಗ ಮಾಡ್ದಾಗ ನಾನ ಈಗ ಹೇಳ್ತಾಳ.
ನಾನ.
ಹಾ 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 ಇವೆಲ್ಲ.
ಗಂಡಸೂರ್ ಕಡೆ ಯಾಕಾಗ್ಲಿಲ್ಲ, ಹೆಣ್ಮಕ್ಳ ಮಾಡಿವೆಲ್ಲ.
ಗಡಸೂರ್ ಕಡೆನೇ ಆಗೈತ್ರಿ ಅದ.
ಹಾ ಹಾ ಹಾ
ಅಂದ್ರ ಅಪ್ಪ ಕೊಟ್ಟಾನ ಅವತಾರ.
ಅಪ್ಪ ಕೊಟ್ಟಾನ ಇಂಥ ಚಿಲ್ಲರ್ ಬುದ್ಧಿ ನಾ ಮಾಡಬೇಡ ಅಂತ ನಿನಗೆ ಕೊಟ್ಟಾನ, ನಿನಗೆ ತಿಳಿದಿಲ್ಲ ಅದು.
ಹಾ,
ಅವ ಹೆಂಗಂದ,
ಹೌದು.
ಹಾ ಹಾ
ಈ ಗುಬ್ಬಿ ಕೊಲ್ಲೋದಕ್ಕ ಸಸ್ಪಾತ್ರೆ ಅದಕ್ ಬೇಕಂತ ತಿಳ್ಕೊಂಡ ನೋಡಿ, ಎಲ್ಲಾ ನಿನ್ನ ಕೈಯ ನಿಮ್ಮ ಮೂವಾರು ಸೆರಗೊಟ್ಟು ಕೇಳಿದ್ರಿ ಅಲ್ಲಿ ಈ ಸಸ್ಪಾತ್ರೆ ಎಲ್ಲ ಕೊಡ್ರಿ ಅಂತ ಹೇಳ್ಕೇಶ, ಈ ಗುಬ್ಬಿ ಕೊಲ್ಲೋದಕ್ಕ ನಾ ಯಾಕ ರಥ ತಳ್ಬೇಕಂತ ತಿಳ್ಕೊಂಡ್ ಸಸ್ಪಾತ್ರ ನಿಮ್ಮ ಮೂವಾರ ಕಾಯಿ ಕೊಟ್ಟ.
ಹೌದು ಹೌದು ಹೌದು. ಹಾ ಹಾ ಹೌದು ಹೌದು. ಹಾ ಹೌದು
ಅವ್ನ ಹೊಡ್ಯಾಕ ಹಚ್ಕೆ ಸೀದ್ ನಿಂತ್ಕೊಂಡ್ ನೋಡ್ಯಾ ನಾವು ಅಂತ ಪಾಪದ ಕೆಲಸ ಮಾಡವಲ್ಲ, ಅವ್ನ ಕೈ ನೀಗ್ತಿದ್ದಿಲ್ಲ.
ಹೌದು. ಹಾಗ ಅವ್ನ ಬೀಜ ಬಿತ್ತವ ಅವ ನಿಮಗತ್ತೆ ಹೊಡೆಯವಲ್ಲ.
ಬೀಜ ಬಿತ್ಕೋತ ಹೋಗ ಹಂಗ ಉತ್ಪನ್ನ ಮಾಡ್ಕೋತ ನಿಮ್ಗತೆ ಎಲ್ಲಾರು ಪಾಪದ ಕೆಲಸ ಮಾಡಿಲ್ಲ, ಅದಕ್ಕೆ ನಿಮ್ ಕೈಯಾಗ ಎಲ್ಲ ಕೊಟ್ಟು ಹೊಡ್ಯಾಕ ಕೊಟ್ಟು ಹಿಂದ್ ಕೂತ್ ಮುಜ ನೋಡ್ಯಾ ನಾವು.
ಹೌದು ಹೌದು. ಹಾ ಹಾ ಹೌದು ಹೌದು ಹೌದು.
ಇದಂತತಿ ಎಲ್ಲ ನಾನಾ ಹೊಡೆದ್ನ, ಎಲ್ಲ ನಾನಾ ಮಾಡಿನ ಅಂತ ಹೇಳ್ತತಿ.
ಹಾ ಹೇಳ್ದತ್ತ ಅದು, ಹೇಳೋದ ಅದು ಹೇಳಾಕ ಬಂದ ಹೇಳಾಕ ಆಕಿ.
ಏನ್ ಗೊತ್ತ ಚಿ ಕರೆ ಆಕಳ ಕುಂಡಿನ ಪೂಜೆ ಮಾಡ್ಯಾರು ಅಂತ ಈಗ ಹೇಳ್ತಾಳ.
ಹಾ ಹಾ
ಅಲ್ಲೇ ಯಾಕೆ ಕೂತ್ಲಕ್ಕಿ ಲಕ್ಷ್ಮಿ?
ಜಾಗ ರಗಡತ್ತಂತೇನ
ತುರ್ಬಾಕ್ ಹೋದದ್ ಕೇಳ್ತೀವಲ್ಲ, ತುರ್ಬ ಅವ್ರ ಅವನ್ ತುರ್ಬ ಪಾಲ್ಕ್ಯಾಗ ಚೌರಾಗೈತಂತ. ನೀವೆಲ್ಲಿ ಆದ್ರಿ ಬರ್ರಿ, ಪಾಲ್ಕ್ಯಾಗ ಚೌರಾಗೈತಂತ ಅವ್ರ ಅವನ್ ತುರ್ಬ.
ಹಾ
ಅವ್ರ ಅವನ ಮೂಗ ಮಾರಿ ಮ್ಯಾಗಿನ ಮೂಗ್ ಹೋಗಿಲ್ಲಂತ, ಮಲಿ ಮೂಗ್ ಹೋಗೈತಂತ.
ಹಾ
ಮಲಿ ಮೂಗ್ ಹೋಗೈತಂತ.
ಹೌದ್, ನಾವೇನ್ ಕೇಳ್ತೀವು, ಊಚು ವಾಡದ್ ಕುಲ್ಲ ಕುಲ್ಲ ಕೇಳ್ತೀವಿ ನಾವು, ಮಾರಿ ಮ್ಯಾಗಿನ ಮೂಗ್ ಹೋಗೈತೆ ಅಂತೇಳಿ.
ಹಾ ಹಾ ಹೌದ.
ಹೌದಲ್ಲ?
ಹಾ ಹಾ
ಮಾರಿ ಮ್ಯಾಗಿನ ಮೂಗ್ ಹೋಗೈತಿ, ಅದು ಏನ್ ಚಾರ್ಜಕ್ ಬಂತ ಅಂತ ಕೇಳ್ದಿವು.
ಹೌದ.
ಈಕೇನ್ ಹೇಳಲ್ಲ, ಆ ಕಾರ್ತಿಕ್ ಇವ್ರ ರಾಜನ್ ಕೂಡ ಯುದ್ಧ ಮಾಡೋ ಮುಂದ ಕತ್ತಿ ಬಿಸು ಮುಂದ ಮಲಿ ಮೂಗ್ ಹೋಗೈತಿ, ಅದಕ್ಕ ಮಲಿ ಬೇಕಂತ ಹೆಣ್ಮಕ್ಳು ಕೆಂಪಿದ್ರು ಮಲಿ ಕಪ್ ಕಾಂತತಿ ಮೂಗ ಅಂತ ಹೇಳ್ತಾಳ.
ಹಾ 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 ಹೌದು ಹೌದು. ಹಾ ಹಾ.
ಮಲಿ ಮೂಗ ಹೋದ್ ಸುದ್ದಿ ಕೇಳಿಲ್ಲ ನಾವ.
ಹಾ ಹಾ.
ಮಲಿ ಮೂಗ್ ಕೊಟ್ಟಕಿನ ಬ್ಯಾರೆ, ಆ ಯಾವ ಬ್ಯಾರೆ ಕೊಟ್ಟಾಳೊಬ್ಬ ಹೆಣ್ಮಗಳು ಇಲ್ಲ ಅನ್ನೋದಿಲ್ಲ.
ಹೌದು. ಹೌದು ಹೌದು.
ಆದ್ರ ನೀನು ಸರಸ್ವತಿದ್ ಕೇಳಿ ನಾವ.
ಹಾ ಹಾ.
ಮಲಿ ಮೂಗ ಹೋದಕ್ಕಿದ್ ಬ್ಯಾರೆ, ನೀ ಹೇಳಕೈತಿಲ್ಲ ಮತ್ತೊಬ್ಬ ಹೆಣ್ಮಗಳು ಹೇಳಕ.
ಹೌದು.
ಹಂಗೇನ್ ಬ್ಯಾಡ ಸುನೂರಿ, ನಾವು ನಿಮ್ಮ ಅವನು ಮೂಗ ಕೇಳಿ ಡೈರೆಕ್ಟ್, ಹಂಗ ಮೂಗ್ ಕೇಳಿಲ್ಲ.
ಹಾ ಹಾ. ಹೌದು. ನಿಮ್ಮ ಅವನು ಮೂಗಕ್ ಹೋದಾರ.
ಹೋದಾರ ಅಂತ ಮಾರಿ ಮ್ಯಾಗಿನ ಮೂಗಂದಿವ್ ನಾವ.
ಹಾ. ಹೌದು.
ಆ ಮೂಗೆಲೆ ತಿನ್ನ ಮ್ಯಾರು ಬಂದ್ ಹೇಳ, ನಿಮ್ಮ ಅವನ್ ತುರ್ಬಾಕ್ ಹೋದಾರ ಅಂದಿದ್ದೀವು, ಪಾಲ್ಕ್ಯಾ ಜವರಾಗೈತೆ ಅಂದಿ.
ಹೇಳ. ಹೌದೌದು. ಹಾ ಹಾ.
ಏಸ್ ಮಂದಿ ತುರ್ಬಾಕ್ ಹೋದಾರ ನಿಮ್ಮ ಅವ್ವಾರ್ದು?
ಹೌದೌದು.
ಒಂದ್ ಪಲ್ಕ್ಯಾಗ ನೋಡು ಕರೆ ಕೂದಲ್ದೈತಿ, ಒಂದ್ ಪಲ್ಕ್ಯಾಗ ನೋಡು ಕೆಂಪು ಕೂದಲ್ದೈತಿ, ಮತ್ತೊಂದ್ ಪಲ್ಕ್ಯಾಗ ನೋಡು ಬಿಳಿ ಕೂದಲ್ದೈತಿ.
ಹಾ ಹಾ. ಐತೆ. ಎಷ್ಟು ಮಂದಿ ತುರ್ಬಾರಕ್ ಹೋದಾರ ಈ ವಾರದ?
ಅಂದ್ರೆ ಮೂರ್ ತುರ್ಬಾಕ್ ಹೋದಂಗತ್ಲ, ಮೂರ್ ಮಂದಿದ್ ಹೋದಂಗತ್ಲ.
ಆದ್ರೆ ಯಾರ್ಯಾರು ಹೋದಾರ ನೀನು ಬಂದು ಹೇಳಾಗ ನೋಡುನು.
ನಾ ಕೇಳಿದ್ದು ಒಬ್ಬಾಕಿದ, ನಿಮ್ಮ ಅವ್ನ್ ತುರ್ಬಾಕ್ ಹೋದಾರ ಅಂತ ಕೇಳಿ ನಾವು ಒಬ್ಬಾಕಿದ.
ಹೌದ. ಹಾ ಹಾ.
ಇನ್ನಿಬ್ರದ್ ನೀ ಎಷ್ಟರ ತುರ್ಬಾ ತಂದಿಟ್ಟಿ ಪಾಲ್ಕ್ಯಾಗ, ಇನ್ನಿಬ್ರದ್ ಯಾರ್ಯಾರು ಹೋದಾರ?
ಹೌದ. ಅದು ನೀನು ಬಂದು ಹೇಳ.
ಅವ್ ಯಾರ್ಯಾರು ತುರ್ಬ ಹೌದಿಲ್ಲ?
ಹೌದು ಹೌದು ಹೌದು.
ಸೂರ್ಪಣಕಿ ಮಲಿ ಮುಕ್ಕೋದಾರ.
ಹಾ ಹಾ.
ಇನ್ನಾರು ನಿಮ್ಮ ಅವ್ವ ಗಂಡ ಸಿಕ್ಕಿಲಕ್ಕಿಗೆ ಮಲಿ ಮುಗಿಲ್ಲ ಹೊಯ್ ಹೊಯ್ ಅಡ್ಯಾಡ್ಕೋತ ಹೊಂಟಾಳ, ಚಾಜಕ್ ಬಂದಾವಿಲ್ಲ ಅಂದಿದ್ವಿ ನಾವ.
ಹಾ ಹಾ. ಹೊಂಟಾಳ. ಹೌದೌದು.
ಅದನ್ನು ಅಲ್ಲೇ ಇಟ್ಟಿ ಅರ್ಧ ಮುರ್ಧ ಮಾಡ್ಕೆ ಸ್ವಾದಿ.
ಹಾ ಹಾ. ಹೌದು.
ಇದೊಂದು ತುರ್ಬದರ ಕುಲ್ಲ ಮಾಡ್ಬೇಕ, ಮೂಗಿಂದರ ಕುಲ್ಲ ಮಾಡ್ಬೇಕ, ಹೌದಲ್ಲ?
ಹೌದೌದು. ಹಾ ಹಾ.
ಅರ್ಧ ಮುರ್ಧ ಮಾಡಿ ಹೊಂಟ್ರ ನಾವ್ ಕೇಳುದಿಲ್ಲ.
ಹೌದೌದು.
ಮಲಿ ಮೂಕೋ ತುರ್ಬ ಇಟ್ಟಾಕ ಯಾವಾಕಿ ರುಕ್ಮಿಣಿ ಇಟ್ಟಾಳ.
ಹಾ ಹಾ. ಹಾ ಹಾ.
ಇಟ್ಟಿಲ್ಲ ಅನ್ನೋದಿಲ್ಲ, ಒಪ್ಕೋತೀನಿ ಅದಕ್ಕನ.
ಹೌದೌದು.
ಆಕೆ ಅಂತ ಊಸ್ ಕರ್ತೀನಿ ಯಾರಿರ್ತೀರಿ ಜಗದೊಳಗ, ಹೌದಲ್ಲ?
ಹಾ ಹಾ. ಹೌದು.
ದಿನನಿತ್ಯ ನಿಮಗೆ ಪರಮಾತ್ಮನ ಪಾದ ಪೂಜೆಕ 101 ಹೂ ತರ್ತಿರ್ಲಕ್ಕೆ, 101 ಹೂ ತರ್ತಿದ್ಲು.
ಹೌದು. ಹೌದು ಹುಲಿ. ಹಾ ಹಾ.
ದಿವ್ಸ 100 ಹೂ ತಂದು ಪೂಜೆ ಮಾಡ್ತಿದ್ಲ.
ಹೌದು ಹೌದು.
ಪರಮಾತ್ಮ ನಾಟ್ಯನು ಪರೀಕ್ಷೆ ಮಾಡೋ ಲೆಕ್ಕಿತ್ತ.
ಹಾ ಹಾ.
ದಿವ್ಸ 101 ಹೂ ಇಡ್ತಾಳಿಕ್ಕಿ.
ಹೌದೌದು.
ಇವತ್ತು ಪರೀಕ್ಷೆ ಮಾಡ್ಬೇಕಂತ ಏನ್ ಮಾಡಿದ?
ಏನ್ ಮಾಡಿದ?
ಕಣ್ಣು ಮುಚ್ಕೊಂಡ್ ಮಂತ್ರ ಅನ್ಕೋತ ಹೂ ಏರ್ಸಿಲ್ಲ ಪಾದಕ್ಕ.
ಹಾ ಹಾ.
ಯಾರು ರುಕ್ಮಿಣಿ ಪರಮಾತ್ಮ ಕಣ್ ತೆಗೆದು ನೋಡಿದ ಚೆಕ್ ಮಾಡ್ಬೇಕಂದ್ರ ಒಂದು ಹೂ ತೆಗೆದು ಹಿಂದೆ ಇಟ್ಕೊಂಡ್ ಕೂತ.
ಹೌದು. ಹೌದು.
ಒಂದ್ ಹೂ ಕಮ್ಮಿ ಬಿತ್ತಲ್ಲಿ, ಹೌದಲ್ಲ?
ಹಾ ಹಾ. ಹೌದು.
ಕೈ ಆಡ್ಸ್ತಾಳ, ಹೂ ಇದ್ದಿದ್ದಿಲ್ಲ.
ಹಾ ಹಾ.
ಎದ್ದು ಹೊಕ್ಕ್ಯಾ ಪೂಜೆಕ ಭಂಗ ಬರ್ತೈತಿ.
ಹೌದು ಹೌದು.
ಹಂಗ ಪೂಜೆ ಮಾಡಿ ಒಂದ್ ಹೂ ಕಮ್ಮಿ ಬಿದ್ದೈತಿ.
ಹಾ ಹಾ.
ಹೆಂಗ ಮಾಡ್ಲಿ ನಾನು ಪತಿವ್ರತ ಹಾಳಾಕೈತಿ ಅಂತ ತಿಳ್ಕೊಂಡ ವಿಚಾರ ಮಾಡಾಕತ್ತಿಲ್ಲ.
ಹೌದು. ಹಾ ಹಾ.
ನನಗೆ ಗಂಡನಕ್ಕಿಂತ ನಂದೇನಿದೆ ಎದೆ ಹೆಚ್ಚಿಂದಲ್ಲ ಅಂತ ತಿಳ್ದ ಬಲಗಡೆ ಮನೆಗೆ ಹೋದ ಕ್ಯಾಶ ನಮ್ಮ ಅಪ್ಪನ ಪಾದಕ್ಕೆ ಅರ್ಪಣೆ ಮಾಡ್ಯಾಳ.
ಹಾ ಹಾ.
ಮೂಗ್ ಕೋದಿಟ್ಟಾಕಿ ಹಾಕಿ ಕಸ್ಬರ್ಗೆ ನೀ ಹೇಳ್ತಲ್ಲ ಈಕಿನ ಸರಸ್ವತಿ ಮೂಗ್ ಹೇಳ್ತಿ.
ಸರ್ಸೋತಿದ್ ನೀ ಹೇಳ್ತಿ. ಹೌದು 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 ಹುಲಿ.
ಅವನ್ ಹೋದ ಅಪ್ಪಗೆ ಹಚ್ಚೋದು, ಅಪ್ಪನ ಹೋದ ಅವಾಗ ಹಚ್ಚೋದನ. ನಿನ್ನ ಮೈ ತೊಳೆದ ಕೆಡಕ್ ಹಾಕಿ ನಾನು ಬಿಡಾಕಿಲ್ಲ ನಿನ್ನ.
ಹಾ ಹಾ.
ನೆಗ್ಗ ನೆಗ್ಗ ತೆಗದೀವಿ ನೆಗ್ಗ.
ಇನ್ನೂ ಕೇಳ್ತೀವಿ, ಸರಸ್ವತಿ ಮೂಗ್ ಏನಾಗೈತಿ?
ಹೌದು ಹೌದು.
ಆಕಿ ಮೂಗು ಕೋಸ್ಕೋಬೇಕಾರೆ ಅಂತ ಕಟ್ನೆ ಏನ್ ಮಾಡಿದ್ಲ?
ನಿಮ್ಮನ್ನ ಕೇಳ್ಯಾರ್ರಿ ಅವ್ರ.
ಹಾ.
ಇವ್ರೆಲ್ಲ ಹಂಗ ಮಂದಿದ್ ಕೇಳ್ಕೊತ ಹೊಂಟ್ರು.
ಹಾ ಹಾ.
ಸೂರ್ಯಾಂದ್ ವಾದ ಹಲ್ಲು ಮುರಿದಾರಂತ, ಗಣಪದ ಒಂದ್ ಕ್ವಾರಿ ಮುರಿದತ್ತಂತ.
ಹಾ ಹಾ. ಖರೆ ಐತ್ಲ?
ನಿಮ್ಮ ಚಾಜಕ್ ಬಂದಾವ ಏನಿಲ್ಲೋ
ನೋಡು, ಇರ್ಭದ್ರ ಸೂರ್ಯನ ಹಲ್ಲು ಮುರಿದಿದ್ದ ಖರೆ ಐತಿ.
ಕರೆಯಲ್ಲ,
ಸೂರ್ಯನ ಹಲ್ಲು ಮುರಿದದ್ದು ಖರೆ ಐತಿ. ಗಣಪನ ಕ್ವಾರಿ ಮುರಿದದ್ದು ಖರೆ ಐತಿ.
ಕರೆ ಕರೆ.
ಗಣಪನ ಕ್ವಾರಿ ಸನ್ಮುಖ ಮುರಿದಾನು. ಆ ಕ್ವಾರಿ 6 ಶಾಸ್ತ್ರ 18 ಪುರಾಣ 4 ವೇದ ಬರೋದು ವ್ಯಾಸನ ಕೈಯಾಗ.
ವ್ಯಾಸನ ಕೈಯ ಪೆನ್ನಾಗೈತಿ.
ಅದ ಚಾಜಕ ಬಂದೈತಿ.
ಹಾ ಅಪ್ಪ ಬರೀ ಯಾಕೆ ಪೆನ್ ಆಗೈತಿ?
ಅದ ಗಣಪನ ಕ್ವಾರಿ ಅದು ಚಾಜಕ್ ಬಂದೈತಿ.
ಹಾ.
ಇನ್ನು ಸೂರ್ಯನ ಹಲ್ಲು ಏನಾಗ್ಯಪ್ಪ ಅಂತಂದ್ರ ಬಲರಾಮನ ಕೈಯಾಗ ನೇಗಲಾಗೈತಿ.
ಕೊಟ್ಟ ಕೊಟ್ಟ ನೇಗಿಲ್ ಬೇರೆ ಕೊಟ್ಟ ಬೇರೆ.
ಹಾ ಹಾ ಹಾ
ಬಲರಾಮನ ಕೈಯಾಗ ರೆಂಟಿ ಕೊಟ್ಟ ಆಗೈತಿ. ಅದನ್ನ ನೋಡಿ ಸದ್ಯಕ್ಕ ನಮ್ಮ ರೈತರು ರೆಂಟಿ ಕೊಟ್ಟ ಮಾಡ್ಕೊಂಡ್ ಭೂಮಿಯಾಗ ಹೊಡ್ಯಾಕತ್ತಾರ.
ಹಾ ಹಾ ಹೊಡ್ಯಾಕತ್ತಾರ.
ಆ ಹಲ್ಲ ಅಲ್ಲಿ ಉಪಯೋಗ ಆಗೈತಿ.
ಹೌದ.
ಕ್ವಾರಿ ಇಲ್ಲಿ ಯಾಸನ ಕೈಯಾಗ ಇಲ್ಲಿ ಉಪಯೋಗ ಆಗೈತಿ.
ಇವು ನೀ ಕೇಳಂತ ಕ್ವಶನ್ ಜವಾಬ ಅದು.
ಜವಾಬ್ ಅದು.
ಇನ್ನು ಮುಂದೇನು ಕೇಳ್ತಾರ? ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ.
ಹಾ, ಬಪ್ಪಾರಿ ಹರಿದಾಸ.
ಬಪ್ಪಾರಿ ಹರಿದಾಸ.
ಹಾ ಹಾ.
ರೇಣುಕಾನ ಮೊದಲಿನ ಹೆಸರೇನು?
ಏನೈತಿ?
ಹೌದು.
ಅಕ್ಕಿ ಹೊಟ್ಟಿ ಯಾರ್ಯಾರು ಹುಟ್ಟ್ಯಾರ?
ಹಾ
ಹೌದ್ ಹೌದು.
ಎಷ್ಟು ಮಂದಿ ಗಂಡು ಮಕ್ಕಳು, ಎಷ್ಟು ಮಂದಿ ಹೆಣ್ಣು ಮಕ್ಕಳು?
ಹೌದು, ಕೇಳ್ಯಾರ.
ಹಾ ಹಾ.
ರೇಣುಕಾನ ಮೊದಲಿನ ಹೆಸರ ಶಿವಾಯನಿ, ಶಿವಾಯನಿ ಅಂತ.
ಹೌದು.
ಶಿವಾಯಿನಿ ಶಿವಾಯಿನಿ ಅಂತಿತ್ತ.
ಶಿವಾಯಿನಿ ಹೊಟ್ಟಿಲೆ ಕನವ, ಭರತ ಕನವ, ವಾಸು, ಮಿತ್ರ, ಪರಶುರಾಮ,
ಹೌದು
ಹೌದೌದು.
5 ಮಂದಿ.
5 ಮಂದಿ ಗಂಡ ಮಕ್ಕಳು.
5 ಮಂದಿ ಗಂಡು ಮಕ್ಕಳ.
ಹಾ ಹಾ.
ತ್ರಿಕುಲ ಮಾನಸ ಪುತ್ರಿ ಇಬ್ರು ಹೆಣ್ಣು ಮಕ್ಕಳ.
ಇಬ್ರು ಹೆಣ್ಮಕ್ಳು 7 ಮಂದಿ ಆದ್ರ
ಇದು ಶಿವಾಯಿನಿ ಅಂತ ನಿಮ್ ರೇಣುಕಾ ಎಲ್ಲ ಮಂದ ಆತ.
ಆತ.
ಹಾ, ಮುಂದ ಪಕ್ಷಿಯ ಹೊಟ್ಟಿಲೆ ಯಾರ್ಯಾರು ಹುಟ್ಟ್ಯಾರ?
ಹಾ ಹಾ ಹಾ. ಯಾರ್ಯಾರು ಹುಟ್ಟ್ಯಾರ?
ಸೊಂಡೆ ಐತಿ ಆನಿದ, ಹಾ,
ಹಾ ಹಾ.
ಹೌದು.
ಕಿವಿ ಐತಿ ಕತ್ತಿದು, ಗೋಣ ಐತಿ ಒಂಟಿದು, ಕಾಲ ಕ್ವಾಣೆಂದು ಶರೀರ ಮನುಷ್ಯಾರ್ದ.
ಹೌದಂತ ಹೇಳ್ಯಾಳ.
ಹೌದೌದು, ಹೇಳ
ಎರಡು ಚಂದ ಕೇಳ್ತಾಳಪ್ಪ.
ಹೌದು.
ಹೇಳಂತ ಹೇಳ. ಹಾ ಹಾ, ಹೆಂಗ ಹೇಳ ನೀವು?
ಸೀತಾಗಾಗಿ ಸೇತುವೆ ಕಟ್ಟಿ ರಾಮಗಾಗ್ಯಾರ ಬೆಟ್ಟಿ.
ಹಾ ಹಾ, ರಾವಣ್ಗಾಗ್ಯಾರ ಬೆಟ್ಟಿ. ಎಷ್ಟು ದಿವ್ಸಕ್ಕೆ ಸೇತುವೆ ಮುಗಿತಿ?
ಹಾ
ಕಟ್ಟಿದ ಗೌಂಡ್ಯಾನ ಹೆಸರು ಹೇಳೋ ಮಣ ಮುಟ್ಟಿ ಹೇಳ್ತಾರ.
ಹೌದೌದು. ಹಾ ಹಾ.
ಹಾ, ಒಂದ್ ಸ್ವಲ್ಪ ಕ್ಯಾಲಿ ಬಿಡ್ಲ ನೋಡು.
ಯಾತಾಳ ಯಾತಾಳ ಎಂಬುವ ಪಕ್ಷಿ,
ಹಾ ಹಾ.
ಹಾ
ಯಾತಾಳ ಎಂಬುವ ಪಕ್ಷಿ,
ವಿಕ್ರಮ ರಾಜರ ಆಶ್ರಮದಾಗ ಅಲ್ಲಿ ಇತ್ತಿತ್ತದ.
ಹಾ ಹಾ, ಎಲ್ಲಿ ಇರ್ತಿತ್ತ?
ಹಾ ಹಾ.
ಪಕ್ಷಿ ಹೊಟ್ಟಿಲೆ ಜೀರಾ ಎಂಬುವ ಪಕ್ಷಿ ಹೊಟ್ಟಿಲೆ ಹುಟ್ಟೈತಿ.
ಹೌದು.
ಹುಟ್ಟೈತಿ.
ಅದ ಖಾನವಾದಾಗಿರ್ತೈತಿ.
ಹಾ ಹಾ.
ಹಾ, ಸೀತೆಗಾಗಿ ಸೀತುವೆ ಕಟ್ಟಿ ರಾಮಗ ಆಗ್ಯಾರ ಬೆಟ್ಟಿ ಅನ್ನ ಯಾವ ಕಟ್ಟಿ ಅನ್ನ ಸೀತುವೆ, ಅವನ ಹೆಸರೇನು?
ಯಾರ? ಹೌದ್ ಹೌದ.
ಕೇಳ್ಯಾಳ.
ಹೌದು, ಖರೆ ಐತಿ.
ಹೆಸರು ಹೇಳೋ ಮಣ ಮುಟ್ಟಿ.
ಹೌದು
ಏಸ ದಿವ್ಸಕ್ಕೆ ಆ ಸೇತುವೆ ಮುಗ್ದೈತಿ?
ಹೌದು
ಎಷ್ಟು ಹೊತ್ತು ಎಷ್ಟು ಅಗಲಿತ್ತ?
ಎಷ್ಟು ಉದ್ದಿತ್ತು, ಎಷ್ಟು ಅಗಲಿತ್ತು?
ಹೌದು ಹೌದು.
40 ಹರಿದಾರಿ ಅಗಲಿಗಿತ್ತು, 400 ಹರಿದಾರಿ ಉದ್ದಿಗಿತ್ತು.
ಹೌದು
ಉದ್ದಿಗಿತ್ತ.
ನಳ ಎಂಬ ಗೌಂಡಿ ಕಟ್ಟ್ಯಾನ ಬರೀ 5 ದಿವಸದಾಗ ಮುಗ್ದೈತಿ.
5 ದಿವಸದಾಗ ಸೇತುವೆ ಮುಗ್ದೈತಿ.
ಹೌದು
ಹಾ ಹಾ.
ಬರ್ಕೋಬೇಕಾರ ಹೋಗಿ ಇನ್ನೊಮ್ಮೆ ಎಲ್ಲಾರು ಹೇಳುವಂತೆ.
ಇನ್ನ ನಿನ್ನ ಜವಾಬ ನನಗೆ ತಿಳಿದಷ್ಟು ನಾ ಏನ್ ಇದನ್ನ ಸುಳ್ಳು ಅಂದ್ರೆ ವೇದಾಂತ ಸಿದ್ಧಾಂತ ಆಗ್ಬೇಕಲ್ಲ, ಹಂಗ ಮಂಡ ಆಗ್ಬಾರ್ದು.
ಹೌದು.
ಏನ್ ಸುಳ್ಳು ಅಂತಾಳ?
ಹಾ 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 ಹಾ.
ಕುಲ್ಲಾನ್ ಆಗೈತಿ, ಲೇಖಕಚ್ಚ ಕುಲ್ಲ ಆಗೈತಿ, ಇನ್ನೊಂದ್ ಸುಳ್ಳು ಮಾಡ್ತಾಳ.
ಹೌದೌದು. ಹಾ ಹಾ.
ಸುಳ್ಳು ಮಾಡಕ್ ಬರುವಂಗಿಲ್ಲ ಹಂಗ.
ಬರಂಗಿಲ್ಲ, ನೋಡೋಣ.
ಹಾ ಹಾ, ನೋಡ್ ನೋಡ.
ಆ ಹುಟ್ಟ ಬಂಜಿ ಮಗ ನಟ್ಟ ಕಡುವ ತಾನ ನೆಲ ಇಲ್ಲದಲ್ಲಿ.
ಏನು ಮರ ಇದ
ಏನ್ ನೀವು ಏರ್ರಿ ಅಲ್ಲಿಂದ ನಿಮ್ನಿಂದ ಆಗತ್ತಾವ.
ಬಿಡತ್ತೀರ್ರಿ. ಏನು ಮೈಕ್ ತಂದಾರ ಇವ್ರ?
ಏ ಹುಟ್ಟ ಬಂಜಿ ಮಗ ನಟ್ಟ ಕಡುವ ತಾನ ನೆಲ ಇಲ್ಲದಲ್ಲಿ, ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲಿ.
ಮಗ ನಟ್ಟ ಕಡುವ ತಾನು
ನೆಲ ಇಲ್ಲದ ಮೂಕ ಗಾಯನ ಮಾಡಿ ಕವಿಯ ಬರುವತ ಕೂಡಿದ ಸಭೆಯಲ್ಲಿ.
ತಾನ
ಆ ಹುಟ್ಟ ಬಂಜಿ ಮಗ ನಟ ಕಡುವ ತಾನ ನೆಲ ಇಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರುವ ಕೂಡಿದ ಸಭೆಯಲ್ಲಿ.
ತಾನ
ಪುಟ್ಟ ಪಂಜಿ ಮಗ ನಟ್ಟ ಕಡುವತ ನೆಲ ಇಲ್ಲದ ಮೂಕ ಗಾಯನ ಮಾಡಿ ಕವಿಯ ಬರುವತ ಕೂಡಿದ ಸಭೆಯಲ್ಲಿ.
ತಾನ
ಕುಡ್ಡ ಹೆಣ್ಣ ನೋಡಿ ಎದ್ದ ನಡೆದ ಹೋಗಿ ಅಪ್ಪ್ಯಾನ ಬಗಲಲ್ಲಿ. ಕಿವಡ ಗಾಯನ ಕೇಳಿ ಹೋಗಿ ಕುಂತಾನ ಗೌಡರ ಮನೆಯಲ್ಲಿ. ಹೇ ಶಸ್ತ್ರ ತುತಿನ ಕೊಡ ಹೇಳುವ ಎತ್ತಿದಾನ, ಶಸ್ತ್ರ ತುತಿನ ಕೊಡ ಹೇಳುವ ಎತ್ತಿದಾನ, ಎತ್ತಿಟ್ಟು ಹೆಗಲಲ್ಲೇ
ಎತ್ತಿಟ್ಟು ಹೆಗಲಲ್ಲೇ ಮೂಕ ಗಾಯನ ಮಾಡಿ ಕವಿಯ ಬರುವತ ಕೂಡಿದ ಸಭೆಯಲ್ಲೇ. ಪುಟ್ಟ ಪಂಜಿ ಮಗ ನಟ್ಟ ಕಡುವ ತಾನು ಇಲ್ಲದಲ್ಲಿ.
ಹುಟ್ಟ ಬಂಜಿ ಮಗ ನಟ್ಟ ಕಡುವ ತಾನ ನೆಲ ಇಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲಿ.
ಪುಟ್ಟ ಬಂಜಿ ಮಗ ನಟ್ಟ ಕಡುವ ತಾನು
ನೆಲ ಇಲ್ಲದಲ್ಲೇ
ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲೇ.
ಮೂರ ಕಾಲಿನ ಮುದುಕಿ ಮುರ್ಕ ಮಾಡತಾಳ ಹರ್ಕ ಚಪರದಲ್ಲಿ. ಗಂಡ ಸತ್ತ ರಂಡಿ ಮುಂಡಿ ಬಂದಾಳು ಸುರಗಿಯ ಚಾದರಲ್ಲಿ. ತಾಯಿ ಇಲ್ಲದ ಮಗ ತಾಲಿ ತೋಪ್ಪ ಕೊಡೋ, ತಾಯಿ ಇಲ್ಲದ ಮಗ ತಾಲಿ ತೋಪ್ಪ ಕೊಡೋ ಗರಡಿಯ ಮನೆಯಲ್ಲಿ ನೋಡ ಕುಸ್ತಿಯ ಮನೆಯಲ್ಲಿ.
ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲೇ. ಪುಟ್ಟ ಪಂಜಿ ಮಗ ನಟ್ಟ ಕಡುವ ತಾನು ನೆಲ ಇಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲೇ.
ಆ ಹುಟ್ಟ ಬಂಜಿ ಮಗ, ಹುಟ್ಟ ಬಂಜಿ ಮಗ ನಟ್ಟ ಕಡುವ ತಾನು ನೆಲ ಇಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲಿ.
ಪುಟ್ಟ ಬಂಜಿ ಮಗ ನಟ್ಟ ಕಡುವತ ನೆಲ ಇಲ್ಲದ ಲೇ ಮೂಕ ಗಾಯನ ಮಾಡಿ ಕವಿಯ ಬರುವತ ಕೂಡಿದ ಸಭೆಯಲ್ಲಿ.
ಅಳತಿ ಇಲ್ಲದವ ಬಾವಿ ಕಡುವ ತಾನ ಗುಣಕಾರ ಗುಡಿಯಲ್ಲಿ. ಗುಡಿಯಾನ ದೇವರ ಒಡಿಯಾಗ ಹೇಳ್ತಾವ ತುಂಬೆ ತಮಾಪಲ್ಲಿ. ಏ ಕೈಯ ಇಲ್ಲದವ ಆಳದ ತೋರಸ್ಥಾನ, ಕೈಯ ಇಲ್ಲದ ಆಳದ ತೋರಸ್ಥಾನ ಹೊಳೆಯ ದಂಡಿಯ.
ದಂಡಿಯಲ್ಲಿ ನೋಡ ಹೊಳೆಯ ದಂಡಿಯಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರುವತ ಕೂಡಿದ ಸಭೆಯಲ್ಲಿ. ಹುಟ್ಟ ಬಂಜಿ ಮಗ ನಟ ಕಡುವತ ನೆಲ ಇಲ್ಲಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರುವತ ಕೂಡಿದ ಸಭೆಯಲ್ಲಿ.
ಯಾಕ
ಯಾಕೆಂತ ಹಾಡಕತ್ತಿ ನೀನು? ಸುಳ್ಳು ಹಾಡೋದಿಲ್ಲ ಅವ್ರು, ನಿನ್ನ ಬೆನ್ನು ಹತ್ತೋದಿಲ್ಲ ಅವರು.
ಹಾಡ್ತಾರ. ಏ ಶಾಣೆಗೆ ಹಾಡ್ತಾಳ, ನೀ ಹಂಗಲ್ಲ ಹಾಕೋಡ.
ಯಾ
ಅದು ಬೀಜ ಬೆರಕೆ ಐತಿ, ಯಾ ಹಂದ್ಯಾಗ ಬರ್ತೈತಿ ಕಡಿಕ್.
ಅಂದ್ರ ಬಂದಾಗ ಬಡಿಯೋ ಬಂಗಾರಗಿನಿ ಹತ್ತದಿಲ್ಲ ಬಣ್ಣ ನೋಡಲ್ಲ ಬೇಕಾರೆ ಹಾಡನ್ನ.
ಹಾ ಹಾ ಹೇಳ್ತಾಳ ಶಾಣೆಗೆ ಅದಾಳ.
ಬಂಜಿ ಮಗ ಒಬ್ಬ ಬಾದ್ರು ಹೊಂಟಿದ್ದ ಭವ ಎಂಬ ಬಾಜಾರಕ್ಕ ಗುಂಜ ಇಂಜ ಬೈತಿದ್ದ ಅವನಿಗೆ ಅಲ್ಲಂತ ಅವ ಮೂರ್ಖ.
ಆಹಾ, ಮೂರ್ಖ ಜವಾಬ್ ಆಕತ್ತಿದ ನಂದ್ರ ಹೌದ್ ತೋಡಿ ಆಕತ್ಲ.
ನೋಡಿ ತೋಡಿ ಹಾಕತಿ
ಖರೆ ನೀವು ಗುರುಗಳಾಗಿ ಕೊಡಲ್ಲ ಆಟ ನೀವು.
ಯಾರಿಗೆ ನೋಡೋಣ.
ಆ ಹುಟ್ಟ ಬಂಜಿ ಮಗ, ಹುಟ್ಟ ಬಂಜಿ ಮಗ ನಟ್ಟ ಕಡುವ ತಾನ ನೆಲ ಇಲ್ಲದಲ್ಲಿ ಮೌಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲಿ.
ಪುಟ್ಟ ಬಂಜಿ ಮಗ ನಟ್ಟ ಕೆಡುವತ ನೆಲ ಇಲ್ಲದ ಲೇ ಮೂಕ ಗಾಯನ ಮಾಡಿ ಕವಿಯ ಬರುವತ ಕೂಡಿದ ಸಭೆಯಲ್ಲಿ.
ತಾಣ
ಮೂರ ಹೊತ್ತ ಈಕಿ ಒಪ್ಪತ್ತ ಮಾಡ್ತಾಳ ಯಾರ ಹೆಸರ ಮ್ಯಾಲಿ.
ಅಪ್ಪನ ಮೇಲ ಮಾಡ್ಬೇಕ ಒಪ್ಪತ್ತ, ಅವನ ಮೇಲೆ ಮಾಡಕ್ ಬರೋದಿಲ್ಲ.
ಆ ಹೌದೌದು ಹೌದೌದು ಬರ್ದಿಲ್ಲ.
ಅಪ್ಪನ ಮೇಲೆ ಮಾಡ್ಬೇಕು ಒಪ್ಪತ್ತ.
ಹಾ ಹಾ
ಹಾ ಹಾ, ಮೂರು ಹೊತ್ತು,
ಮೂರ್ ಹೊತ್ತ ಏ ನಾ ಕೇಳಿನಪ್ಪ, ಒಪ್ಪತ್ ಮಾಡು ಒಂದ ಹೊತ್ತ ಒಪ್ಪತ್ ಅಂದ್ಕೊಳ್ಳಿ ಒಂದ್ ಹೊತ್ತು ಮಾಡ್ತಾರ, ಮತ್ ಮೂರ್ ಹೊತ್ತ ಅಂದ್ರೆ ಎಷ್ಟ್ ಬರ್ತಾವ ಅಂತ ನಾ ಕೇಳ್ತೀನಿ.
ಮೂರ್ ಹೊತ್ತು. ಹಾ ಹಾ ಏ ಹೇಳ್ತಾಳ ಈಗ ಬಂದ.
ಮೂರ್ ಹೊತ್ತ
ಮೂರು ಹೊತ್ತಿಂದ ಬೇರೆ,
ಹಾ ಹಾ
ಹೌದೌದು.
ಇದು ಒಂದ ಹೊತ್ತಿಂದ ಬೇರೆ.
ಮೂರು ಹೊತ್ತು ಈಕಿ ಒಪ್ಪತ್ತ ಮಾಡ್ತಾಳೆ, ಯಾರ ಹೆಸರ ಮೇಲೆ ಮಾಡ್ಯಾಳ ಅಂತ ಕೇಳ್ತಾನ.
ಅಪ್ಪನ ಮೇಲೆ ಮಾಡ್ಯಾರ ಅಂತ ನಾವು ಹೇಳ್ತೀವಿ.
ನೀನ್ ಕಮಿಟಿ ಅವ್ರ ಒಂದ್ ಇಬ್ರನ್ನ ಕೇಳಿದ್ವಿ ನಾವು, ಬರ್ರಿ ನಾಷ್ಟ ಮಾಡೋಣ ಚಾ ಕುಡ್ದು ಬರ್ರಿ ಅಂತ ಹೇಳಿ.
ಏನಂತ ಏನಂದ್ರು?
ಏ ಇವತ್ತು ಒಪ್ಪತ್ತಪ್ಪ ನಾವು
ನಾವು ತೇರಿಗೆ ಅಪ್ಪನ ತೇರಿ ಮೆಟ್ಟಿಗೆ ಹತ್ತದನ ನಾವು ಆಯಾಗ ಒಂದು ಹನಿ ನೀರು ಹಾಕೋದಿಲ್ಲ ಅಂತ ಹೇಳಿದ.
ಒಂದ ಒಪ್ಪತ್ತು ಹೇಳಿರಿ, ಇವತ್ತು ಒಪ್ಪತ್ತಪ್ಪ ಅಂತ ಹೇಳಿ. ಮತ್ ನೀವು ಕೇಳ್ತಿಲ್ಲ ಮೂರ್ ಹೊತ್ತು ಒಪ್ಪತ್ತು ಮಾಡ್ತಾಳಕ್ಕೆ ಯಾವನ
ಹೌದೌದು. ಈಕಿನ ಕೇಳೋಣ, ಈ ಹುಡುಗಿ ಹಾಡು ಹುಡುಗಿನ ಮೂರು ಹೊತ್ತ ಈಕಿ.
ನೋಡೋಣ, ಮೂರು ಹೊತ್ತು ಎದ್ರಾಗ ಮಾಡ್ತಿ.
ಎದ್ರಾಗ ಮಾಡ್ತಿ,
ಹೌದು,
ಹಾ ಹಾ,
ಎಲ್ಲೆಲ್ಲಿ ತಗೋತಿ ಮೂರು ಟೈಮ್ ಮೂರ್ ಹೊತ್ತು.
ಮೂರು ಹೊತ್ತ ಈಕಿ ಒಪ್ಪತ್ತ ಮಾಡತಾಳ ಯಾರ ಹೆಸರ ಮ್ಯಾಲೆ. ಕ್ಷೇತ್ರ ಕಾತ್ರಳ ಸಿದ್ಧ ಪೀರನ ಪೌಳಿಗೆ ಹೊಳೆಯುತ್ತಲೇ.
ಭೀಮು ಶಂಕರ ಈಕಿಗೆ ಕೇಳತಾನ, ಭೀಮು ಶಂಕರ ಈಕಿಗೆ ಕೇಳತಾನ, ತಲಿ ಹೇಗ ಮಾಲಿ ಚರಣ ಅಲ್ಲಿ.
ನೋಡ ಚರಣ ಕುಂದ ಇಲ್ಲದ ಮಗ ತೆನು ನೆಲ ಇಲ್ಲದಲ್ಲಿ.
ಕಡುವ ತಾಣವನೆಲ ಇಲ್ಲದಲ್ಲೇ
ಮೂಕ ಗಾಯನ ಮಾಡಿ ಕವಿಯ ಬರುವ ಕೂಡಿದ ಸಭೆಯಲ್ಲಿ.
ತಾಣ ಕೂಡಿದ
ಆ ಹುಟ್ಟ ಬಂಜಿ ಮಗ ನಟ್ಟ ಕಡುವ ತಾನ ನೆಲ ಇಲ್ಲದಲ್ಲಿ, ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆಯಲ್ಲಿ. ಹುಟ್ಟ ಬಂಜಿ ಮಗ ನಟ್ಟ ಕಡುವ ತಾನ ನೆಲ ಇಲ್ಲದಲ್ಲಿ, ಮೂಕ ಗಾಯನ ಮಾಡಿ ಕವಿಯ ಬರುವ ತಾನ ಕೂಡಿದ ಸಭೆ.
ಕೂಡಿದ ಸಭೆಯಲ್ಲಿ.
ಶಿವಾಜಿ ರಾಮಚಂದ್ರ ಭೀಮನವ್ರು ಹೌದಲ್ರಿ? ಶಿವಾಜಿ ಚಂದ್ರ ಭೀಮನವ್ರು ಅವರಾದ್ರೂ 101 ರೂಪಾಯಿ ಕಲಾಗನ್ನಿ ಕೊಟ್ಟಿದ್ದಾರೆ. ಅವ್ರಿಗೆ ನಾ ತುಂಬಾ ಹೇಗಿದೆ ಮನಿಸ್ತಕ್ಕಂಥ.
ದಿಲೀಪ್ ನಾಗಪ್ಪ ಬಡ್ಡೂರಿ ಅವರಾದರೂ ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕಲಾಕಾನಿ ಕೊಟ್ಟಿರ್ತಾರೆ. ಅವ್ರಿಗೆ ಅವ್ರ ಧನ್ಯವಾದಗಳು.
ಸಕಲ ಸದ್ಭಕ್ತರಲ್ಲಿ ಒಂದು ಸವಿನಯ ಪ್ರಾರ್ಥನೆ. 2 ದಿವಸ ಆಯ್ತು
ರಾಯಪಾಕ ಬಾಬುರಾವ್ ಹಸರೇಲಿ ಅವರು ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ ಕಲಾಗನ್ನಿ ಕೊಡೋದು ಅವ್ರಿಗೆ ನಾ ತುಂಬಾ ಹೇಗಿದೆ ಮನಿಸ್ತಕ್ಕಂಥ.
ನಿನ್ನ ನಮ್ಮ ಜಾತ್ರೆದು ಮುಂಜಾನೆಂದು ದೇವರ ಅಭಿಷೇಕ ಆಯ್ತು, ನಂತರ ಎಲ್ಲ ಪಾಲ್ಕಿದ ಮಿರವಣಿಗೆ ಆಯ್ತು, ಯಾತ್ರಾ ಮಿರವಣಿಗೆ ಆಯ್ತು. ನಿನ್ನ ಚಂತನ ನಮ್ಮೂರಲ್ಲಿ ಏನು ಪರಸ್ಥಳದಿಂದ ಬಂದಂಥ ಭಕ್ತರು, ಊರಾನು ಶ್ರೀ ಧೂಳಿ ಮಹಾಂಕಾಳೇಶ್ವರ ಭಕ್ತರು ನಿನ್ನ ಚಂತನ ಮಹಾಪ್ರಸಾದ ಚಾಲು ಇತ್ತು, ಎಲ್ಲ ಪ್ರಸಾದ ತಗೊಂಡಿರಿ. ಈಗಾದ್ರೂ ಪರಸ್ಥಳದಿಂದ ಬಂದಂಥ ಭಕ್ತರ ಅಲ್ಲಿ, ಊರಾನು ಸದ್ಭಕ್ತರ ಅಲ್ಲಿ ನಿಮ್ಮ ಎಲ್ಲರ ಸಲುವಾಗಿ ಶ್ರೀ ಧೂಳಿ ಮಹಾಂಕಾಳೇಶ್ವರ ಮಂದಿರಲ್ಲಿ ಮಹಾಪ್ರಸಾದಿ ಸದ್ಯ ತಯಾರದ. ಯಾರೀಗ ಮಹಾಪ್ರಸಾದ ತಗೊಳ್ಳೋದ ಅವರು ಸರಳ ಹೋಗಿ ಶ್ರೀ ಧೂಳಿ ಮಹಾಂಕಾಳೇಶ್ವರ ಮಂದಿರ.